ನನ್ನ ಪ್ರಿಯ ಭಕ್ತರೇ, ಕ್ರಿಸ್ತನು ನಮ್ಮೊಂದಿಗಿರಲಿ, ಕರ್ತನ ಧ್ವನಿಯು ಸ್ತುತಿಸಲ್ಪಡಲಿ. ನಾನು ಅರುಣ್ ಪಿಯಸ್ ಮಡ್ಕಿ. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು. ಇಂದು ಸೆಪ್ಟೆಂಬರ್ ಇಪ್ಪತ್ತನಾಲ್ಕನೇ ದಿನ, ಎರಡು ಸಾವಿರದ ಇಪ್ಪತ್ತೈದರ ಒಂಬತ್ತನೇ ತಿಂಗಳು. ಇಂದು ನವರಾತ್ರಿಯ ಮೂರನೇ ದಿನ. ನಾನು ಪಶ್ಚಿಮ ಬಂಗಾಳದ ಹೌರಾ ಜಿಲ್ಲೆಯ ಬಂದೇಲ್ನಲ್ಲಿರುವ ಚರ್ಚ್ ಇತಿಹಾಸಕಾರ ಮತ್ತು ಬಾಲಕರ ಶಾಲೆಯನ್ನು ಉದ್ದೇಶಿಸಿ ಮಾತನಾಡಿದೆ ಮತ್ತು ನಮ್ಮ ಕ್ಯಾಮೋ ಪತ್ರಟೋಲಿಯ ವಿವಿಧ ಬೀದಿಗಳಲ್ಲಿ ಜನರೊಂದಿಗೆ ಸೇರಿಕೊಂಡೆ. ನಾನು ಬೈಬಲ್ನಿಂದ ಅವರ ಒಂದು ವಚನದ ಮೇಲೆ ಮಾತನಾಡಿದೆ. ಯೆಶಾಯ ಅಧ್ಯಾಯ ಹನ್ನೆರಡು, ಪದ್ಯ ಎರಡು ರಲ್ಲಿ, ಅವರು ಹೇಳಿದರು, ಇಗೋ, ದೇವರು ನನ್ನ ರಕ್ಷಣೆ, ನಾನು ನಂಬುತ್ತೇನೆ ಮತ್ತು ಭಯಪಡುವುದಿಲ್ಲ. ಕರ್ತನಾದ ಯೆಹೋವನು ನನ್ನ ಶಕ್ತಿ ಮತ್ತು ನನ್ನ ಹಾಡಿನ ಸಾರ, ಮತ್ತು ಅವನು ನನ್ನ ರಕ್ಷಕನಾಗಿದ್ದಾನೆ. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು ಮತ್ತು ನನ್ನ ಯೂಟ್ಯೂಬ್ ಚಾನೆಲ್ನಲ್ಲಿರುವ ಸ್ವೈಪ್ ಬಟನ್ ಅನ್ನು ಕ್ಲಿಕ್ ಮಾಡಲು ಮರೆಯಬೇಡಿ.
എന്റെ പ്രിയ.